ನೋಡೋಣ. ಇನ್ನು ಮುಂದಿನ ಸುದ್ದಿ, ಕರೆಂಟ್ ದರ ಏರಿಕೆ ಬೆನ್ನಲ್ಲೇ ಈಗ ಕಾದಿದೆ ಮತ್ತೊಂದು ಶಾಕ್. ಫ್ರೀ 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 ಅಂತ ತೆರೆಮರೆಯಲ್ಲಿ ಸಬ್ಸಿಡಿಗೆ ಬ್ರೇಕ್ ಹಾಕಲಾಗಿದೆ. solar ಸಬ್ಸಿಡಿಗೆ ಬ್ರೇಕ್ ಹಾಕಿದೆ KERC. ಇಲ್ಲಿವರೆಗೂ ಜನ ಫ್ರೀ ಬಗ್ಗೆನೇ ಮಾತಾಡ್ಕೊಳ್ತಾ ಇದ್ದಾರೆ, ಎಲ್ಲವೂ ಕೂಡ ಫ್ರೀ ಅಂತ ಹೇಳ್ತಾ ಇದ್ದಾರೆ. ವಿದ್ಯುತ್ ಶಕ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಇನ್ನೂರು ಯೂನಿಟ್ ವಿದ್ಯುತ್ ನಮ್ಗೆ ಸಿಗುತ್ತಾ ಇಲ್ವಾ ಅಂತ ಲೆಕ್ಕಾಚಾರ ಹಾಕ್ತಿದ್ದಾರೆ. ಮತ್ತೊಂದ್ ಕಡೆ ಕರೆಂಟ್ ಬಿಲ್ ಜಾಸ್ತಿ ಆಗ್ತಿದೆ ಅನ್ನುವ ಆರೋಪವನ್ನ ಮಾಡ್ತಿದ್ದಾರೆ. ಇವೆಲ್ಲದರ ಜೊತೆಗೆ ಈಗ ಸಬ್ಸಿಡಿ ಜೊತೆಗೆ ಬ್ಯಾಂಕ್ ಆಟೋಮ್ಯಾಟಿಕ್ ಬಿಲ್ ಪಾವತಿ ರಿಯಾಯಿತಿಯೂ ಕೂಡ ಕಟ್ಟಾಗಿದೆ. solar ಬಳಸೋರಿಗೆ ಗರಿಷ್ಠ ಐವತ್ತು ಪರ್ಸೆಂಟ್ ಅಂದ್ರೆ ರೂಪಾಯಿ ಐವತ್ತರಷ್ಟು ಸಬ್ಸಿಡಿಯನ್ನ ನೀಡ್ತಾ ಇದ್ವು ಎಸ್ಕಾಂಗಳು. ಅದೇ ರೀತಿಯಾಗಿ ಎಲ್ ಟಿ ವಿಭಾಗದಲ್ಲಿ ಬರುವ ಎಲ್ಲಾ ಬಳಕೆಯ ಮೇಲಿನ ಸಬ್ಸಿಡಿಗೂ ಕೂಡ ಕತ್ತರಿಯನ್ನ ಹಾಕಲಾಗಿದೆ. ಈಗ ಯಾರು ಎಲ್ ಟಿ ವಿಭಾಗದಲ್ಲಿ ಸಬ್ಸಿಡಿಯನ್ನ ಪಡ್ಕೊಳ್ತಾ ಇದ್ರು ಅದನ್ನ ಕೂಡ ಈಗ ಕ್ಯಾನ್ಸಲ್ ಮಾಡಲಾಗಿದೆ.
ಟೂ ತೌಸಂಡ್ ಸೆವೆನ್ನಲ್ಲಿ to encourage the consumer to use the solar water heater ಅಂತ ಮಾಡಿ ಇನ್ಸ್ಟಾಲ್ ಮಾಡಿದ್ರು. ಅವರಿಗೆ ಒಂದು ಯೂನಿಟ್ಗೆ ಐವತ್ತು ಪೈಸೆ, ಮ್ಯಾಕ್ಸಿಮಮ್ ಫಿಫ್ಟಿ ರುಪೀಸ್ ರಿಬೇಟ್ ಕೊಡ್ತಾ ಇದ್ರು. ಈ ಟಾರಿಫ್ ರಿವಿಷನ್ ಆದಾಗ ಎರಡ್ ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಒಂದರಿಂದ ಅದನ್ನ ಕೆ ಆರ್ ಸಿ ಅವರು ತೆಗೆದಿದ್ದಾರೆ. ಹಾಗೆಯೇ ಈ ಪ್ರಾಂಪ್ಟ್ ಪೇಯರ್ಸ್ ಅಂತ E C S electronic clearance ಸ್ಕೀಮಲ್ಲಿ, ಅಂದ್ರೆ ಬಿಲ್ ಕೊಟ್ಟಿದ ತಕ್ಷಣ ಆಟೋಮೆಟಿಕ್ ಅವ್ರ ಬ್ಯಾಂಕ್ ಅಕೌಂಟ್ ನಮ್ಮ ಅಕೌಂಟ್ ಬರ್ತಾ ಇತ್ತು ಬ್ಯಾಂಕ್, ಅವ್ರಿಗೂ ಸಹ ಪಾಯಿಂಟ್ ಟು ಪರ್ಸೆಂಟ್ ರಿಬೇಟ್ ಕೊಟ್ಟಿದ್ರು, ಅದನ್ನು ಸಹ ಈ ಸರಿ ತೆಗೆದಿದ್ದಾರೆ. Reason solar water heater encourage ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಈಗ ಬಹಳ ಜನ ಈಗ ಆಲ್ರೆಡಿ ಇವನ್ ಫೀಲ್ಡಲ್ಲೂ ಸಹ solar ವಾಟರ್ ಎಲ್ಲ ಇನ್ಸ್ಟಾಲ್ ಮಾಡಿದ್ರೆ ಅದರಿಂದ that is direction of the K R C. ಆ ಥರ ಹೊರೆ ಏನಿಲ್ಲ, ಅದನ್ನ ಅವರೇ ಡಿಸಿಷನ್ ತೊಗೊಂಡು ಮಾಡಿದ್ರೆ. ಯಾಕಂದ್ರೆ ಎಲ್ಲರೂ ಇವು ಕಂಪಲ್ಸರಿ ಹಾಕ್ಲೇಬೇಕು ಅಂತ solar ವಾಟರ್ ಕಂಪಲ್ಸರಿ ಮಾಡಿದ್ರೆ. ಮೊದಲು ಹಾಕ್ದರೆ ಎನ್ಕರೇಜ್ ಮಾಡ್ತಿದ್ರು, ಈಗ six hundred square feet mould ಮನೆ ಯಾರು ಕಟ್ತಾರೋ ಕಂಪಲ್ಸರಿ solar ವಾಟರ್ ಹೀಟರ್ ಹಾಕ್ಲೇಬೇಕು. ಅದರಿಂದ.
ಜನರಿಗಂತೂ ಶಾಕ್ ಮೇಲೆ ಶಾಕ್ ಉಂಟಾಗ್ತಾ ಇದೆ. ಯಾಕಂದ್ರೆ ಜನ ಯಾವೆಲ್ಲ ರೀತಿಯಾಗಿ ನಾವು ಇವುಗಳ ಬಳಕೆ ಮಾಡ್ಕೊಳ್ಬಹುದು ಅನ್ಕೊಳ್ತಾ ಇದ್ರಲ್ಲ, ಅವೆಲ್ಲಕ್ಕೂ ಕೂಡ ಕತ್ತರಿ ಹಾಕುವಂತ ಪ್ರಯತ್ನಗಳು ಆಗ್ತಾ ಇದೆ. ಈಗ solar ಸಬ್ಸಿಡಿಗೂ ಬ್ರೇಕ್ ಅನ್ನ ಹಾಕಲಾಗಿದ್ದು, ಇದರ ಹಿನ್ನೆಲೆಯನ್ನ ನೋಡ್ತಾ ಹೋಗೋದಾದ್ರೆ ಎರಡು ಸಾವಿರದ ಏಳರಿಂದ solar ಬಳಕೆಗೆ ಸಬ್ಸಿಡಿಯನ್ನ KERC ಕೊಡ್ತಾ ಇತ್ತು. ಆಗ ಒಂದು ಯೂನಿಟ್ಗೆ ಐವತ್ತು ಪೈಸೆಯಂತೆ ಸಬ್ಸಿಡಿಯನ್ನ ನೀಡ್ತಾ ಇತ್ತು ನಿಗಮ. solar ಬಳಸುವವರಿಗೆ ಗರಿಷ್ಠ ಐವತ್ತು ರೂಪಾಯಿ ಸಬ್ಸಿಡಿ ಸಿಗ್ತಾ ಇತ್ತು. ಈ ಸಬ್ಸಿಡಿಯನ್ನ ಈಗ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರ ದರ ಪಟ್ಟಿಯಲ್ಲೇ ಕೈ ಬಿಟ್ಟಿದೆ KERC. ಇನ್ನು ಎಲ್ ಟಿ ವಿಭಾಗದಲ್ಲಿ ಬರುವಂತಹ ಎಲ್ಲಾ ಬಳಕೆಯ ಮೇಲಿನ ಸಬ್ಸಿಡಿಗೂ ಕತ್ತರಿಯನ್ನ ಹಾಕಲಾಗಿದೆ. ಬ್ಯಾಂಕ್ ಆಟೋಮೆಟಿಕ್ ಬಿಲ್ ಪಾವತಿ ವೇಳೆ ಇದ್ದಂತಹ ರಿಯಾಯಿತಿ ಇದೆಯಲ್ಲ, ಅದು ಇಪ್ಪತ್ತೈದು ಪರ್ಸೆಂಟ್ ಇತ್ತು. ಸೊ ಅದಕ್ಕೂ ಕೂಡ ಈಗ ಕಟ್ ಮಾಡಲಾಗಿರುವುದು. ಬ್ಯಾಂಕ್ ಆಟೋಮೆಟಿಕ್ ಬಿಲ್ ಪಾವತಿದಾರರಿಗೆ ಇಪ್ಪತ್ತ ಐದು ಪರ್ಸೆಂಟ್ ನಷ್ಟು ರಿಯಾಯಿತಿ ಇತ್ತು, ಈಗ ಅದನ್ನ ಕೂಡ ಕ್ಯಾನ್ಸಲ್ ಮಾಡಿಕೊಳ್ಳಲಾಗಿದೆ. ಅದರ ಜೊತೆಗೆ ಎಲ್ ಟಿ ವಿಭಾಗದ ಸಬ್ಸಿಡಿಗೂ ಕೂಡ ಕತ್ತರಿಯನ್ನ ಹಾಕಲಾಗಿರುವಂತದ್ದು. ಯಾವ್ಯಾವ್ದು ಬರುತ್ತೆ ಅದರ ಅಂಡರ್ ಅಲ್ಲಿ ಅಂತ ನಾವು ನೋಡೋದಾದ್ರೆ ಗೃಹ ಬಳಕೆ ಆಗಿರ್ಬೋದು, ಅಂಗಡಿ ಆಗಿರ್ಬೋದು, ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿರ್ಬೋದು, ಜೊತೆಗೆ ರೈತರ ಪಂಪ್ ಸೆಟ್ಗೂ ಕೂಡ ಇತ್ತು ಎಲ್ ಟಿ ಬಳಕೆಯ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಸಬ್ಸಿಡಿ. ಬಟ್ ಈಗ ಅದನ್ನ ಕೂಡ ಕ್ಯಾನ್ಸಲ್ ಮಾಡಲಾಗಿದೆ. ಪರವಾನಿಗೆ ಹೊಂದಿರುವಂತಹ ಸಣ್ಣ ಕೈಗಾರಿಕೆಗಳಿಗೆ ಇತ್ತು, ಬಿಬಿಎಂಪಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ನೀರಿನ ಕನೆಕ್ಷನ್ಗಳಿಗೂ ಕೂಡ ಸಬ್ಸಿಡಿ ಇತ್ತು, ಬೀದಿ ದೀಪಗಳಿಗಿತ್ತು, ತಾತ್ಕಾಲಿಕ ಕನೆಕ್ಷನ್ಗಳಿಗೆ ಕೂಡ ಇತ್ತು. ಬಟ್ ಈಗ ಎಲ್ಲದಕ್ಕೂ ಕೂಡ ಕತ್ತರಿಯನ್ನ ಹಾಕಲಾಗಿದೆ. ಈ ಮೂಲಕ ಜನ ಒಂದಷ್ಟು ನಿರೀಕ್ಷೆಗಳನ್ನ ಇಟ್ಟುಕೊಂಡಿದ್ರಲ್ಲ, ಈ ಆ ನಿರೀಕ್ಷೆಗಳು ಕೂಡ ಹುಸಿಯಾಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಯಾವ ರೀತಿಯಾದಂತಹ ಪ್ರಯತ್ನಗಳು ನಡೀತಾ ಇದೆ ತಾವು ಒಂದ್ ಕಡೆ ಕೊಟ್ಟಂತಹ ಗ್ಯಾರಂಟಿಗಳನ್ನ ಈಡೇರಿಸುವಂತಹ ನಿಟ್ಟಿನಲ್ಲಿ ಅಂತ ನೋಡೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆಶಿಕ್ ಮುಲ್ಕಿ, ಈಗ ಸಬ್ಸಿಡಿಯ ವಿಚಾರ ಅಂತ ಹೇಳಿ ಬಂದ್ರೆ ಒಂದ್ ಕಡೆ ಬ್ಯಾಂಕಿಂದ ಆಟೋಮೆಟಿಕ್ ಆಗಿ ಪಾವತಿ ಆಗುವಂತಹ ವಿಚಾರದಲ್ಲೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಸಿಗ್ತಾ ಇತ್ತು. ಮತ್ತೊಂದ್ ಕಡೆ solar ಬಳಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಐವತ್ತು ರೂಪಾಯಿಯಷ್ಟು ಸಬ್ಸಿಡಿ ಸಿಗ್ತಾ ಇತ್ತು. ಬಟ್ ಇವೆಲ್ಲಕ್ಕೂ ಕೂಡ ಈಗ ಕತ್ತರಿ ಹಾಕುವುದರ ಮೂಲಕ ಜನರ ಜೇಬಿಗೆನೆ ಕತ್ತರಿ ಹಾಕುವಂತಹ ಪ್ರಯತ್ನವನ್ನ KERC ಮಾಡ್ತಾ ಇದೆ. ಜನರ ಆಕ್ರೋಶಕ್ಕೆ ಗುರಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಅನ್ಸುತ್ತೆ.
ಖಂಡಿತ ನವಿತಾ ಜೈನ್, ಎರಡ್ ಸಾವಿರದ ಏಳರಿಂದ solar ಅನ್ನ ಉತ್ತೇಜನ, solar ಬಳಕೆಗೆ ಉತ್ತೇಜನವನ್ನ ಕೊಡೋದಕ್ಕೆ ಪ್ರತಿ ಯೂನಿಟ್ಗೆ ಐವತ್ತು ಪೈಸೆಯಿಂದ ಒಂದು ಸಬ್ಸಿಡಿಯನ್ನ ಎಸ್ಕಾಂಗಳು, KERC ಅಂದ್ರೆ Karnataka ಎಲೆಕ್ಟ್ರಿ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕಾರ್ಪೊರೇಷನ್ ಸಬ್ಸಿಡಿಯನ್ನು ಏನ್ ಕೊಡ್ತಾ ಇತ್ತು ಅದನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಟ್ಯಾರಿಫ್ ಲಿಸ್ಟ್ ಇಂದ ಅದನ್ನ ಇದೀಗ ತೆಗೆದು ಹಾಕಿರುವಂತದ್ದು. ಈ ಮೂಲಕ ಆ solar ಅನ್ನ ಯಾರ್ಯಾರು ಬೆಂಗಳೂರಲ್ಲಿ ಬಳಸ್ತಾ ಇದ್ರು ಅಥವಾ ಬೇರೆ ಬೇರೆ ಭಾಗದಲ್ಲಿ ಬಳಸ್ತಾ ಇದ್ರು ಅವ್ರಿಗೆಲ್ರಿಗೂ ಕೂಡ ಗರಿಷ್ಠ ಐವತ್ತರಿಂದ ಎಪ್ಪತ್ತು ರೂಪಾಯಿವರೆಗೂ ಕೂಡ ಇದೀಗ ಪ್ರತಿ ತಿಂಗಳ ಕರೆಂಟ್ ಬಿಲ್ ನಲ್ಲಿ ನಷ್ಟ ಆಗಿರುವಂತದ್ದು. ಈಗಾಗಲೇ ಕರೆಂಟ್ ಬಿಲ್ ನ ದರ ಕೂಡ ಹೆಚ್ಚಳ ಆಗಿದೆ. ಏನು ಇನ್ನೂರು ಯೂನಿಟ್ ಒಳಗಡೆ ಬಳಸುವವರಿಗೆ ಫ್ರೀ ಅಂತ ಸರ್ಕಾರ ಹೇಳಿತ್ತು, ಅದಕ್ಕೂ ಕೂಡ ಕಂಡೀಷನ್ ಹಾಕಿದ್ದಾರೆ. ಇದ್ರ ಜೊತೆ ಜೊತೆಗೆ ಈ ಒಂದು ಸಬ್ಸಿಡಿಗೂ ಕೂಡ ಕತ್ತರಿ ಹಾಕಿರುವಂತದ್ದು. ಇದೀಗ ಮತ್ತಷ್ಟು ಏನು ಗ್ರಾಹಕರಿಗೆ ಹೊರೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತೆ ಡೈರೆಕ್ಟ್ ಆಗಿ ಬ್ಯಾಂಕ್ ಇಂದ ಆಟೋಮೆಟಿಕ್ ಡೆಬಿಟ್ ಏನಾಗ್ತಾ ಇತ್ತು ದುಡ್ಡು, ಅದಕ್ಕೆ ಒಂದು ಪಾಯಿಂಟ್ ಟೂ ಫೈವ್ ಪರ್ಸೆಂಟೇಜ್ ಕೂಡ ರಿಯಾಯಿತಿಯನ್ನ ಕೊಡ್ತಿತ್ತು. ಈಗ ಅದನ್ನು ಕೂಡ ತೆಗೆದು ಹಾಕಿರುವಂತದ್ದು. ಸುಮಾರು ನೂರು ರೂಪಾಯಿಗೆ ಎರಡೂವರೆ ರೂಪಾಯಿ ಈ ಮೂಲಕ ಆ ಬಳಕೆದಾರರಿಗೆ ಒಂದು ಉಳಿತಾಯ ಆಗ್ತಾ ಇತ್ತು. ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಯೂನಿಟ್ ಗಳನ್ನ ಬಳಸ್ತಾ ಇದ್ದಂತಹ ಜನರಿಗೆ ಅದು ದೊಡ್ಡ ಪ್ರಮಾಣದಲ್ಲಿ ಅನುಕೂಲವನ್ನ ಮಾಡಿಕೊಡ್ತಾ ಇತ್ತು. ಆದ್ರೆ ಈ ಒಂದು ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ ಅನ್ನು ಕೂಡ ಇದೀಗ ರಿಯಾಯಿತಿ ತೆಗೆದು ಹಾಕಿರುವಂತಹ KERC ಇಂದ ಆ ಒಂದು ನಡೆಯಿಂದ ಇದೀಗ ಜನರಿಗೆ ಮತ್ತಷ್ಟು ಜೇಬಿಗೆ ಹೊರೆ ಆಗುತ್ತೆ ಅನ್ನುವಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಂದ್ರೆ ಪ್ರಮುಖವಾಗಿ KERC L T ಅಂದ್ರೆ ಲೋ ಟೆನ್ಷನ್ ವಿಭಾಗದಲ್ಲಿ ಬರುವಂತಹ ಬಳಕೆದಾರರಿಗೆ, solar ಬಳಕೆದಾರರಿಗೆ ಈ ಒಂದು ಆ ಸಬ್ಸಿಡಿ ಮತ್ತೆ ಈ ಒಂದು ರಿಯಾಯಿತಿಯನ್ನ ಕಡಿತಗೊಳಿಸಿರುವಂತದ್ದು. ಅದು ಏನು ಗೃಹ ಬಳಕೆ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಅಂಗಡಿಗಳು, ಬಾರ್ ಅಂಡ್ ರೆಸ್ಟೋರೆಂಟ್ಗಳು, ಮತ್ತೆ ಮುಖ್ಯವಾಗಿ ರೈತರು ಬಳಸುವಂತಹ ಪಂಪ್ಸೆಟ್ಗಳಿಗೆ ಈ ಒಂದು ಸಬ್ಸಿಡಿಯನ್ನ ಕೊಡ್ಲಾಗ್ತಾ ಇತ್ತು.
Okay,
ಆ ಎಲ್ಲಾ ಮೇಲೆ ಆ ಎಲ್ಲಾ ಬಳಕೆದಾರರ ಮೇಲಿನ ಸಬ್ಸಿಡಿಯನ್ನು ಇದೀಗ ತೆಗೆದು ಹಾಕಿರುವಂತದ್ದು. ಒಂದ್ ಕಡೆ ಫ್ರೀ ಫ್ರೀ ಅಂತ ಸಾಕಷ್ಟು ಯೂನಿಟ್ಗಳನ್ನ ಕೊಡ್ತೀವಿ ಅಂತ ಏನ್ ಸರ್ಕಾರ ಒಂದು ವಾಗ್ದಾನ ಕೊಟ್ಟಿತ್ತು, ಅದಕ್ಕೆ ಒಂದ್ ಕಡೆ ಒಂದು ಕಂಡೀಷನ್ ಹಾಕಿದ್ರೆ ಈ ಮೂಲಕವಾಗಿ ಆ ಜನರ ಜೇಬಿಗೆ ಕೂಡ ಕತ್ತರಿ ಹಾಕಿರುವಂತದ್ದು.
fine,
ನವಿತಾ.
Thank you Ashiq Mulki ಡೀಟೇಲ್ಸ್ಗೆ. ಕೊಟ್ಟು ತೆಗೆದುಕೊಳ್ಳುವಂತಹ ಯೋಜನೆ ಅಂತ ಜನ ಈಗಾಗಲೇ ಮಾತಾಡ್ಕೊಳ್ತಿದ್ದಾರೆ, ಅದೇ ರೀತಿಯಾಗಿ ಆಗ್ತಾ ಇದೆ. ಇನ್ನು ಕೋಮುದ್ವೇಷಕ್ಕೆ ಬಲಿಯಾದವರಿಗೆ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ನಾಲ್ಕು ಕುಟುಂಬಗಳಿಗೆ ಪರಿಹಾರವನ್ನ ಘೋಷಿಸಿದೆ ರಾಜ್ಯ ಸರ್ಕಾರ. ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದ್ದು, ಅದರಲ್ಲಿ ಮಸೂದ್, ಫಾಜಿಲ್, ಜಲೀಲ್ ಕುಟುಂಬಕ್ಕೂ ಪರಿಹಾರವನ್ನ ನೀಡಲಾಗಿದೆ. ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ರಾಜ್ಯ ಸರ್ಕಾರ ಘೋಷಣೆಯನ್ನ ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ದೀಪಕ್ ರಾವ್ ಕುಟುಂಬಕ್ಕೂ ಕೂಡ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಕೋಮು ದ್ವೇಷಕ್ಕೆ ನಾಲ್ವರು ಯುವಕರು ಬಲಿಯಾಗಿದ್ರು. ಈ ಹಿನ್ನೆಲೆಯಲ್ಲಿ ಈ ನಾಲ್ಕು ಕುಟುಂಬದವರಿಗೂ ಕೂಡ ಈಗ ಇಪ್ಪತ್ತ ಐದು ಲಕ್ಷ ರೂಪಾಯಿಯನ್ನ ಪರಿಹಾರದ ರೂಪದಲ್ಲಿ ನೀಡುವಂತಹ ಸೂಚನೆಯನ್ನ ಹೇಳಲಾಗಿದೆ. ಪರಿಹಾರವನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಈಗ ಒಂದಷ್ಟು ಕುಟುಂಬದವರಿಗೆ ಕೊಡ್ಲಿಲ್ಲ ಅನ್ನುವಂತಹ ಆರೋಪ ಕೂಡ ಇತ್ತು. ಆದ್ರೆ ಇದೀಗ ಆ ಸಂದರ್ಭದಲ್ಲಿ ಯಾರ್ಯಾರಿಗೆ ಆ ಒಂದು ಹತ್ಯೆ ಆಗಿತ್ತು, ಯಾವ್ಯಾವ ಕುಟುಂಬದವರಿಗೆ ಈ ಪರಿಹಾರ ಸಿಕ್ಕಿರ್ಲಿಲ್ಲ, ಅವರೆಲ್ಲರಿಗೂ ಕೊಡುವಂತಹ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ. ಇನ್ನು ಹುಬ್ಬಳ್ಳಿಯಲ್ಲಿ ಮೇಯರ್ ಚುನಾವಣೆಗೂ ರೆಸಾರ್ಟ್ ಪಾಲಿಟಿಕ್ಸ್. ಆಪರೇಷನ್ ಬಿಜೆಪಿಯಿಂದ ಬಿಜೆಪಿ ಸದಸ್ಯರು ರೆಸಾರ್ಟ್ಗೆ ಶಿಫ್ಟ್ ಆಗಿದ್ದಾರೆ. ದಾಂಡೇಲಿ ರೆಸಾರ್ಟ್ಗೆ ಬಿಜೆಪಿಯ ಮೂವತ್ತ ಒಂಬತ್ತು ಪಾಲಿಕೆಯ ಸದಸ್ಯರು ಶಿಫ್ಟ್ ಆಗಿದ್ದು, ಆಪರೇಷನ್ ಭೀತಿಯಿಂದ ಬಿಜೆಪಿಯ ಸದಸ್ಯರು ರೆಸಾರ್ಟ್ಗೆ ಈಗ ಶಿಫ್ಟ್ ಆಗಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮೇಯರ್ ಚುನಾವಣೆಗೂ ಕೂಡ ಈಗ ರೆಸಾರ್ಟ್ ಪಾಲಿಟಿಕ್ಸ್ ಎಂಟ್ರಿ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ದಾಂಡೇಲಿ ರೆಸಾರ್ಟ್ಗೆ ಬಿಜೆಪಿಯ ಮೂವತ್ತೊಂಬತ್ತು ಪಾಲಿಕೆ ಸದಸ್ಯರನ್ನ ಶಿಫ್ಟ್ ಮಾಡಲಾಗಿದ್ದು, ಜೂನ್ ಇಪ್ಪತ್ತರಂದು ಮೇಯರ್ ಉಪಮೇಯರ್ ಚುನಾವಣೆ ನಡೆಯಲಿದೆ. ಪಾಲಿಕೆ ತೆಕ್ಕೆಗೆ ತೆಗೆದುಕೊಳ್ಳೋದಿಕ್ಕೆ ಈಗ ಕಾಂಗ್ರೆಸ್ ಬಿಜೆಪಿ ಎರಡೂ ಕೂಡ ಮುಂದಾಗಿದೆ. ಸದಸ್ಯರನ್ನ ಕೈ ನಾಯಕರು ಹೈಜಾಕ್ ಮಾಡುವ ಭೀತಿಯಿಂದ ರೆಸಾರ್ಟ್ಗೆ ತೆರಳಿದ್ದಾರೆ ಬಿಜೆಪಿಯ ಪಾಲಿಕೆ ಸದಸ್ಯರು. ಹಾಗಾದ್ರೆ ಹುಬ್ಬಳ್ಳಿ ಧಾರವಾಡ ಪಾಲಿಕೆಯ ಬಲಾಬಲ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಹೋಗೋದಾದ್ರೆ ಈಗ ನಾವು ಗಮನಿಸಬಹುದು, ಬಿಜೆಪಿ, ಕಾಂಗ್ರೆಸ್ ಹಾಗೇನೆ ಎಐಎಂಐಎಂ ಇಲ್ಲಿ ಪಾಲಿಕೆ ಸದಸ್ಯರ ಬಲಾಬಲ ಈ ರೀತಿಯಾಗಿದೆ. ಬಿಜೆಪಿಯಲ್ಲಿ ಮೂವತ್ತ ಒಂಬತ್ತು ಸದಸ್ಯರ ಬಲಾಬಲ ಇದ್ರೆ ಕಾಂಗ್ರೆಸ್ನಲ್ಲಿ ಮೂವತ್ತ ಮೂರು ಸದಸ್ಯರ ಬಲಾಬಲ ಇದೆ. ಹಾಗೆಯೇ ಎಐಎಂಐಎಂ ನಲ್ಲಿ ಮೂರು ಸದಸ್ಯರ ಬಲಾಬಲ ಇರುವುದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಇನ್ನು ಜೆಡಿಎಸ್ ನಲ್ಲಿ ಒಬ್ಬ ಸದಸ್ಯರಿದ್ದಾರೆ. ಪಕ್ಷೇತರರು ಇಲ್ಲಿ ಆರು ಜನ ಇರೋದನ್ನ ಗಮನಿಸಬಹುದು. ಒಟ್ಟಾರೆಯಾಗಿ ಪಾಲಿಕೆಯ ಬಲಾಬಲ ಗಮನಿಸದೆ ಎಂಬತ್ತ ಎರಡು ಸದಸ್ಯರನ್ನ ಹೊಂದಿರುವಂತಹ ಪಾಲಿಕೆ ಇದೆ. ಈ ಹಿನ್ನೆಲೆಯಲ್ಲಿ ಈಗ ಸಂಸತ್ ಸದಸ್ಯರು, ಶಾಸಕರು, ಪರಿಷತ್ ಸದಸ್ಯರು, ಪಕ್ಷೇತರರ ಬೆಂಬಲದೊಂದಿಗೆ ಬಿಜೆಪಿಯ ಬಲ ನಲವತ್ತ ಆರಕ್ಕೆ ಏರಿದ್ರೆ ಶಾಸಕರ ಬೆಂಬಲ ಸೇರಿ ಕಾಂಗ್ರೆಸ್ ಬಲ ಮೂವತ್ತೈದಕ್ಕೆ, ಎಂಐಎಂ ಜೆಡಿಎಸ್ ಪಕ್ಷೇತರನ್ನು ಕೂಡ ತಮ್ಮಡೆ ಸೆಳೆದಲ್ಲಿ ಕಾಂಗ್ರೆಸ್ ಬಲ ಇಲ್ಲಿ ನಲವತ್ನಾಲ್ಕಕ್ಕೆ ಏರಿಕೆ ಆಗಲಿದೆ. ಮತ್ತಷ್ಟು ಪ್ರಮುಖ ಸುದ್ದಿಯನ್ನ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.